ನಮಸ್ಕಾರ ಕನ್ನಡಿಗರೇ, welcome back to another vlog. ಈಗ ನೀವು ತಮ್ಮನೇಲಿ ನೋಡಿರ್ಬೋದು, ಇದು ನಮ್ಮ ಕರ್ನಾಟಕದಲ್ಲಿ ಆಗ್ತಾ ಇರೋ ಪ್ರಾಬ್ಲಮ್ನೇ ನಾನು ಹೇಳಕ್ಕೆ ಹೊರಟಿದ್ದೀನಿ. ನೋಡಿ, ಇಲ್ಲೊಂದು ಕೆರೆ ಇತ್ತು. ಯಾವ ರೀತಿ ಕೆರೆ ಇಲ್ದಿದ್ದಂಗೆ ಇವಾಗ ಅಪಾರ್ಟ್ಮೆಂಟ್ಗಳು ಕಟ್ಟಿ ಲೇಔಟ್ ಮಾಡಿ ಯಾವ ಥರ ಸೇಲ್ ಮಾಡಿದ್ದಾರೆ ಅಂತ. ಕೆರೆ ಇರೋದು ಅಂತಲೇ ಗೊತ್ತಾಗಲ್ಲ. ಈ ಕಡೆ ನೋಡಿ, ಇಲ್ಲಿ ಯಾರು ಜನವಸತಿ ಜಾಗ ಇಲ್ಲ. ನೋಡಿ, ಈ ಕಡೆನೂ ಜನವಸತಿ ಜಾಗ ಇಲ್ಲ, ಆದ್ರೂ ಇಲ್ಲಿ ಸುಮ್ಮನೆ ಕಟ್ತಾ ಇದ್ದಾರೆ. ಸುಮ್ಮನೆ ದುಡ್ಡು ವೇಸ್ಟ್ ಅಲ್ವಾ? ಜನ ವಾಸ ಇರೋ ಕಡೆ ಆದರೂ ಮಾಡಿದ್ರೆ, ಚರಂಡಿಗಳು ಇರೋ ಕಡೆ ಮಾಡಿದ್ರೆ ಅನುಕೂಲ ಆಗುತ್ತೆ. ನೋಡಿ, ಸುಮ್ಮನೆ ಕಸ ಎಲ್ಲ ಈ ಕಡೆ ಆ ಕಡೆ ಡಂಪ್ ಮಾಡಿಬಿಟ್ಟು ಇಲ್ಲಿ ಯಾರು ಜಾಗ ಇಲ್ದಿರೋ, ಜನ ಇಲ್ದಿರೋ ಕಡೆ ಇವರು ಚರಂಡಿ ಮಾಡ್ಕೊಂಡು ಕುಂತಿದ್ದಾರೆ. ಎಷ್ಟು ದುಡ್ಡು ವೇಸ್ಟ್ ಅಲ್ವಾ? ಹಾಂ, ನೀವು ಯಾರೂ ಕೇಳೋದೇ ಇಲ್ಲ. ಮಳೆ ಬಂದಾಗ ನೋಡಿ, ಮಳೆ ಬಂದಾಗ ಹಿಂಗೆ ರೋಡಲ್ಲಿ ನೀರು ನಿಂತ್ಕೊಳುತ್ತೆ. ಆವಾಗ ಬೈಕೊಂಡು ಓಡಾಡ್ತೀರ, ಯಾರಿದು ರೋಡ್ ಮಾಡಲ್ಲ ಹಂಗೆ ಹಿಂಗೆ ಅಂತ. ರೋಡೆಲ್ಲ ಗುಂಡಿ ಬಿದ್ದಿರುತ್ತೆ. ಹಾಂ, ಆಮೇಲೆ ಕಾವೇರಿ ಗಲಾಟೆ ಬಂದಾಗ ಆವಾಗ ಬೈಕೊಂಡು ಓಡಾಡ್ತೀರ. ಯಾಕೆ ನೀವು ಜನಗಳು ಹಿಂಗೆ ಆಗಿದ್ದೀರಾ? ಕೆಲವೊಂದು ಸರ್ಕಾರದಲ್ಲಿ ಇಂಥ ಬದಲಾವಣೆ ಮಾಡೋಕ್ಕೆ ಆಗಲ್ಲ ಅಂತಲೇ ಏನಿಲ್ಲ ಅಲ್ವಾ? ಎಲ್ಲ ನಂಬಿಸ್ತಾರೆ, ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂತ. ಇವಾಗಿನ ಸರ್ಕಾರನೇ ನೀವು ನೋಡಿರ್ಬೋದು, ಗೃಹಲಕ್ಷ್ಮಿ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಆಶ್ವಾಸನೆಗಳು ಕೊಟ್ಟರು. ಎಲ್ಲರಿಗೂ ಫ್ರೀ, ಎಲ್ಲರಿಗೂ ಬರುತ್ತೆ ಅಂದರು. ಆಮೇಲೆ ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಇದೆ ಅವ್ರಿಗೆ ಮಾತ್ರ ಕೊಡೋದು ಅಂತ ಅಂದರು ಅಲ್ವಾ? ಆಮೇಲೆ ಕಾವೇರಿ ಗಲಾಟೆ ಎಷ್ಟು ಸಲ ಆಗಿದೆ, ನಮ್ಮ ರಾಜ್ಯದ ರೈತರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರು. ಆಮೇಲೆ ಕೊಡ್ತೀವಿ ಅಂದರು. ಮತ್ತು ರಾತ್ರೋರಾತ್ರಿ ನೀರು ಹರಿಸಿದ್ರು. ಈ ಥರ ಮಾಡ್ಕೊಂಡು ಹೋದರೆ ಯಾವುದಕ್ಕೆ ಒಳ್ಳೆಯದಾಗುತ್ತೆ ಹೇಳಿ? ನಾವೆಲ್ಲ ನಂಬ್ತೀವಿ, ಹ್ಞೂ ಬಿಡಪ್ಪ ಅಂತೇಳಿ, ಮತ್ತೆ ಅದೇ ಥರ ಆಗುತ್ತೆ. ಆಮೇಲೆ ಎಲೆಕ್ಷನಿಗೆ ಮುಂಚೆ ಕೊಡೋ ಭರವಸೆಗಳ್ನ ಯಾರೂ ಈಡೇರಿಸೋದಿಲ್ಲ. ಅದನ್ನು ಅರ್ಥದಲ್ಲಿ ಮಾಡ್ಕೊಂಡು ಇಟ್ಕೊಳ್ಳಿ. ನಿಮಗೆ ಗೊತ್ತಾಗಿರ್ಬೋದು ಇಷ್ಟು ದಿನ ಆದರೂ ನೀವೊಂದು ಪಕ್ಷ ಅಂತ ಸ್ಟಿಕ್ ಆಗಿಬಿಟ್ಟಿದ್ದೀರ. ಅಂದರೆ ಇವರೇ ಇರಬೇಕು, ಇವರೇ ಇರಬೇಕು ಅಂತ. ನಾನು ಹೇಳಕ್ಕೆ ಹೊರಟಿರೋದೇನೆಂದರೆ, ಇವಾಗ ನೀವು ನೋಡ್ಬೋದು, ಹೋದ ವರ್ಷವೇ ಒಂದು ಹಿಂದೂ ಮುಸ್ಲಿಂ ಗಲಾಟೆ ಆಗಿತ್ತು ಗಣೇಶ ವಿಸರ್ಜನೆ ಸಮಯದಲ್ಲಿ. ಈ ವರ್ಷ ಯಾಕೆ ಮತ್ತೆ ಅದು ರಿಪೀಟ್ ಆಯಿತು ಅಲ್ವಾ? ಆ ಪ್ಲೇಸಲ್ಲಿ ಆಗುತ್ತೆ ಅಂದರೆ ಅವ್ರು ಇದು ಮಾಡಬೇಕು. ಆಮೇಲೆ ಹಿಂದೂ ಮುಸ್ಲಿಂ ಗಲಾಟೆ ಇವತ್ತಿಂದನೇ ಅಂತ ಅಲ್ಲ, ನಾನು ಚಿಕ್ಕ ಹುಡುಗ ಇದ್ದಾಗಿಂದನೂ ನೋಡ್ತಾ ಇದ್ದೀನಿ ಅದನ್ನು. ಅದ್ರ ಬಗ್ಗೆನೂ ಯಾರೂ ಕ್ರಮ ಅಂದರೆ ಅದು ಹಿಂದೂ ಮುಸ್ಲಿಂ ಅಂತಲೇ ಇವತ್ತಿಗೂ ಹೋಗ್ತಾಯಿದೆ ಅಲ್ವಾ? ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು ಸಮಾಜದಲ್ಲಿ. ಯಾಕಂದರೆ ಈಗ ನಾವು ಓದಬೇಕಾದ್ರೆ ಫ್ರೆಂಡ್ಶಿಪ್ಪಲ್ಲಿ ನಮಗೂ ಎಷ್ಟೊಂದು ಜನ ಇರ್ತಾರೆ, ಹಿಂದೂ ಮುಸ್ಲಿಮ್ಸ್ ಆಗಿರ್ಬೋದು, ಬೇರೆ ಕ್ಯಾಸ್ಟವ್ರು ಆಗಿರ್ಬೋದು, ಎಲ್ಲರೂ ಫ್ರೆಂಡ್ಸ್ ಇರ್ತೀವಿ. ಅದು ಯಾಕೆ ಹಬ್ಬಗಳು ಬಂದಾಗಲೇ ಈ ಥರ ತಾರತಮ್ಯ ಬರುತ್ತೆ, ಗಲಾಟೆ ಬರುತ್ತೆ, ಅಲ್ಟೀಜ ಹಾಕ್ತಾರೆ ಅಂತ, ಕಲ್ಲು ಹೊಡಿಯೋದು, ಅವ್ರ ಮೇಲೆ ಇವ್ರು ಹೊಡಿಯೋದು. ಈಗ ನೋಡಿ, ಯಾರೋ ಒಂದು ಹತ್ತು ಇಪ್ಪತ್ತು ಜನ ಮಾಡಿದ್ರು ಅಂತೇಳಿ ಅವ್ರ ಮನೆಯವರೆಲ್ಲ ಸಫರ್ ಪಡಬೇಕಾಗುತ್ತೆ ಅಲ್ವಾ? ಇದು ರಿಪೀಟ್ ಆಗಬಾರ್ದು. ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಬೇಡ, ಅದು ಇನ್ನೊಂದು ಸಲ ರಿಪೀಟ್ ಆಗಬಾರ್ದು ಅಷ್ಟೇ. ನಾನು ಆವಾಗಲೇ ನಿಮಗೆ ಹೋದ ವರ್ಷ ವಿಡಿಯೋದಲ್ಲೇ ಒಂದು ಸಲ ಹೇಳಿದ್ದೀನಿ, ನೀವು ಯಾರೂ ಅಬ್ಸರ್ವ್ ಮಾಡಿಲ್ಲ ಅನಿಸುತ್ತೆ. ಯಾಕಂದರೆ ಯಾವುದೇ ಗಲಾಟೆ ಇರಲಿ ನೀವು ಹೋಗೋಕೆ ಹೋಗ್ಬೇಡ್ರಿ. ಆಮೇಲೆ ಈ ಥರ ಆದಾಗ ಆದಷ್ಟು ಎಲ್ಲ ದೂರ ಇರಿ. ಹಬ್ಬ ಇದ್ದಾಗ ಅವರ ಅವ್ರ ಹಬ್ಬನೂ ಇರುತ್ತೆ, ನಮ್ಮ ಹಬ್ಬನೂ ಇರುತ್ತೆ. ಅವ್ರ ಹಬ್ಬ ನಮ್ಮ ಹಬ್ಬ ಅಂತ ತಾರತಮ್ಯ ಬೇಡ. ಅವ್ರ ಜಾತಿ ಅವ್ರಿಗೆ ಎಷ್ಟು ಮುಖ್ಯನೋ ನಮ್ಮ ಜಾತಿ ನಮಗೂ ಅಷ್ಟೇ ಮುಖ್ಯ ಅಲ್ವಾ? ಅದಕ್ಕೆ ಅವ್ರ ಅವ್ರ ಹಬ್ಬ ಅವ್ರಿಗೆ ಮುಖ್ಯನೋ ನಮ್ಮ ಹಬ್ಬ ನಮಗೆ ಮುಖ್ಯ. ಅವರು ಅವ್ರ ಪಾಡಿಗೆ ಅವ್ರು ಮಾಡ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ಮಾಡ್ಕೊಳೋಣ. ಇದು ವಿಷಯ ಎಷ್ಟು ವರ್ಷದಿಂದ ಸಾಲ್ವ್ ಮಾಡೋಕ್ಕಾಗ್ತಾಯಿಲ್ಲ. ಒಂದು ರೋಡ್ ಆಗ್ಬೋದು, ನೀರಾಗ್ಬೋದು, ಒಂದು ಜಾತಿ ವ್ಯವಸ್ಥೆ ಆಗ್ಬೋದು, ಓದೋದು, ಆಮೇಲೆ ಆರೋಗ್ಯ ಸಂಬಂಧಪಟ್ಟಂಗೆ ಹೇಳ್ತಾನೇ ಇದ್ದಾರೆ, ಯಾವುದ್ರಲ್ಲೂ ಇದಿಲ್ಲ. ಏನಾದರೂ ಅಲ್ಲಿ ಒಂದು ಬಿ ಪಿ ಎಲ್ ಯಾಕೆ ಬೇರೆಯವರೆಲ್ಲ ಕರ್ನಾಟಕದಲ್ಲಿಲ್ವ? ಕರ್ನಾಟಕ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತಾರೆ. ಕರ್ನಾಟಕದಲ್ಲಿ ಇದ್ಮೇಲೆ ಎಲ್ಲರಿಗೂ ಸವಲತ್ತು ಕೊಡಬೇಕು. ಏನು ಬರೀ ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೇ ಕೊಡಬೇಕಾ? ಹಾಂ, ಈಗ ಎಲೆಕ್ಷನಿಗೆ ಮುಂಚೆ ಅವ್ರು ಹೇಳಿದ್ದೇನು, ಎಲ್ಲರಿಗೂ ಕೊಡ್ತೀವಿ, ಎಲ್ಲರಿಗೂ ಫ್ರೀ, ಎಲ್ಲರಿಗೂ ಫ್ರೀ ಅಲ್ವಾ? ಅದನ್ನು ನಡ್ಕೊಂಡ್ರೆ ಅದನ್ನು ನೀವು ಯಾರೂ ಯೋಚನೆನೇ ಮಾಡಲ್ಲ. ನೆಕ್ಸ್ಟ್ ಎಲೆಕ್ಷನ್ ಬಂದಾಗ ನಾವು ಅದನ್ನು ಯೋಚನೆ ಮಾಡಬೇಕು, ಇವ್ರು ಏನು ಹೇಳಿದರು ಏನು ಮಾಡಿಲ್ಲ. ಇದು ನಾನೊಂದು ಮೂರು ನಾಲ್ಕು ಸಲ ವೋಟ್ ಹಾಕ್ದಾಗಿಂದನೂ ಅಬ್ಸರ್ವ್ ಮಾಡ್ತಾಯಿದ್ದೀನಿ. ಬರೀ ಹಿಂಗೇನೆ ಏನಾದರೂ ಒಂದು ಹೇಳೋದು, ವೋಟ್ ಹಾಕ್ಸ್ಕೊಳೋದು, ಮತ್ತು ಆ ಕೆಲಸ ಮಾಡಲ್ಲ. ನೀರು ನೀರ್ದು ಮಾಡಿಕೊಡ್ತೀನಿ ಅಂತಾರೆ, ಆಮೇಲೆ ಕರೆಂಟ್ದು ಮಾಡಿಕೊಡ್ತೀನಿ, ರಸ್ತೆ ಮಾಡಿಕೊಡ್ತೀನಿ ಅಂತಾರೆ. ಯಾವ ಕಡೆ ನೋಡಿದ್ರೂ ಅಷ್ಟೇ. ಹಳ್ಳಿಗಳು ಪ ಇಲ್ಲಿ ದೊಡ್ಡ ಸಿಟಿ ಅಂದ್ಕೊಂಡೇ ಇಲ್ಲಿ ಹಿಂಗೆ ಬೆಂಗಳೂರಲ್ಲಿ, ಇನ್ನು ಹಳ್ಳಿಗಳ ಕಡೆ ಹೋಗ್ಬಿಟ್ರೆ ಶಿವನೇ ಗತಿ ಅನಿಸುತ್ತೆ. ಅವ್ರು ಪಾಪ ಹೇಳ್ತಾ ಇರ್ತಾರೆ ಬಸ್ ಇರಲ್ಲ, ಆಮೇಲೆ ಟೈಮ್ ಟು ಟೈಮ್ ನೀರು ಬರೋಲ್ಲ, ಟೈಮ್ ಟು ಟೈಮ್ ಕರೆಂಟ್ ಇರಲ್ಲ ಅಂತ. ಪಾಪ ಅದು ಹೆಂಗೆ ಜೀವನ ಕಳೀತಾರೋ ಏನೋ ಗೊತ್ತಿಲ್ಲ. ನಮ್ಗೆ ಸಿಟಿಯಲ್ಲೇ ಈ ಥರ ಆಗುತ್ತೆ ಅಂದರೆ ಹಳ್ಳಿಗಳು ಅವ್ರ ಪಾಡು ದೇವರೇ ಬಲ್ಲ ಅನಿಸುತ್ತೆ. ಆಮೇಲೆ ಈ ವಿಷಯ ಹೇಳ್ತಾ ಇರೋ ಉದ್ದೇಶ ಏನಂದರೆ, ನೀವು ಆದಷ್ಟು ಈಗ ಒಂದು ವೋಟ್ ಹಾಕ್ತೀರಾ, ಒಂದು ಇನ್ನೊಂದು ಏನೋ ಒಂದು ಮಾಡ್ತೀರಾ ಅಂದಾಗ ಅಲ್ಲಿ ಯಾವ ವ್ಯಕ್ತಿ ನಿಂತಿದ್ದಾನೆ, ಯಾರು ಎಜುಕೇಟೆಡ್ ಇದ್ದಾರೆ, ಅವ್ರು ಕೆಲಸ ಮಾಡ್ತಾರಾ, ಅದನ್ನು ನೋಡಿ ವೋಟ್ ಹಾಕಿ. ಆಮೇಲೆ ಈ ಸಮಸ್ಯೆಗಳು ನಿಮ್ಮೂರಲ್ಲೂ ಯಾವುದಾದ್ರೂ ಇದ್ದರೆ ನನಗೊಂದು ವಿಡಿಯೋ ಮಾಡಿ ಕಳಿಸಿ. ನನ್ನದು ಚಾನಲ್ ಇದೆ Naveen kumar kannadigarigagi nanu ಅಂತ, ಅದಕ್ಕೆ ವಿಡಿಯೋ ಮಾಡಿ ಕಳಿಸಿ. ಇಲ್ಲ ಯಾರಾದರೂ ಕಳಿಸ್ತೀರಾ ಅಂತ ಹೇಳಿರಿ, ನಾನು ಮೇಲ್ ಕಳಿಸ್ತೀನಿ. ಅದಕ್ಕೆ ನನಗೆ ವಿಡಿಯೋ ಪೋಸ್ಟ್ ಮಾಡಿ. ಈ ಥರ ಸುಮ್ಮನೆ ದುಡ್ಡು ಪೋಲಾಗ್ತಾ ಇರೋದು, ಕೆಲಸ ಆಗ್ದಲೇ ಇರೋದು, ಆಮೇಲೆ ನಿಮ್ಮೂರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಈ ಥರ ಮಾಡಿ ನಾವು ಇದನ್ನು ಒಂದು ಸರ್ಕಾರಕ್ಕೆ ಮುಟ್ಸೋಕ್ಕೆ ಕೆಲಸ ಮಾಡೋಣ. ಅವರು ಇದ್ರ ಎಚ್ಚೆತ್ಕೊಂಡು ಕೆಲಸ ಮಾಡಿಲ್ಲ ಅಂದರೆ ನಾವೇ ನೆಕ್ಸ್ಟು ಏನು ಮಾಡಬೇಕು ಅಂತ ಇದಕ್ಕೆ ಪರಿಹಾರ ಕಂಡುಹಿಡಿಬೇಕು. ಅಲ್ಲಿ ಒಳ್ಳೆಯವ್ರು ಹೋದರೆ, ಆಮೇಲೆ ನಮ್ಗೆ ತಕ್ಕನಂಗೆ ಕೆಲಸ ಮಾಡೋರು ಹೋದರೆ ಇವೆಲ್ಲ ಖಂಡಿತ ಬಗೆಹರಿಯುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲ ಜನ ಇದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ನನಗೂ ನೋಡಿ ನೋಡಿ ಸಾಕಾಗಿದೆ. ನೋಡಿ, ಬೆಂಗಳೂರಲ್ಲೇ ಈ ಥರ ಕಸ ಎಸಿತಾರೆ, ಎಲ್ಲಂದ್ರಲ್ಲಿ ಇದು. ಆಮೇಲೆ ಜನ ಇಲ್ದಿರೋ ಕಡೆ ಇದು ಮಾಡೋದು, ಕೆರೆಗಳು ಕೆರೆಗಳು ಇದ್ದಿದ್ದೇ ಕೆರೆ ಇಲ್ಲ, ಮಾರನೇ ದಿವಸ ಇರಲ್ಲ. ಈ ಥರ ಎಲ್ಲ ಮಾಡಿ ಡೆವಲಪ್ ಮಾಡ್ಕೊಂಡು ಸೈಟ್ಗಳು ಮಾಡೋದು ಯಾವ ಥರ ನ್ಯಾಯ ಹೇಳಿ?
ನಿಮ್ಮೂರಲ್ಲಿ ಈ ಥರ ಯಾವುದೇ ಸಮಸ್ಯೆ ಇರಲಿ, ಅದನ್ನು ನನಗೊಂದು ಫೋಟೋ ಕಳಿಸಿ, ನೋಡೋಣ. ಆದಷ್ಟು ನಾವೂ ಸರ್ಕಾರದ ಗಮನ ತರೋಣ. ಅವ್ರು ಕೇಳಲಿಲ್ಲ ಅಂದರೆ ಬೇರೆ ಏನು ಮಾಡಬೇಕು ಅದನ್ನು ಮಾಡೋಣ ಅಂತ ಹೇಳ್ತೀನಿ. ಆಮೇಲೆ ಯಾರು ದಯವಿಟ್ಟು ಹೇಳ್ತೀನಿ, ಯಾವ ಜಾತಿ ಗಲಾಟೆ ಅದಕ್ಕೆಲ್ಲ ಹೋಗಬೇಡಿ. ಅವರು ಮನುಷ್ಯ ನಮ್ಮ ಥರನೇ. ಹಿಂದೂ ಮುಸ್ಲಿಮ್ ಅನ್ನೋದು ಫಸ್ಟ್ ತಲೆಯಿಂದ ತೆಗೀರಿ. ಅವರು ನಮ್ಮ ಥರನೇ ಮನುಷ್ಯರಲ್ವ? ಅವ್ರಿಗೂ ದೇವ್ರು ಮುಖ್ಯ, ನಮಗೂ ದೇವ್ರು ಮುಖ್ಯ. ಅವ್ರದ್ದು ಜಾತಿ, ನಮ್ಮದು ಜಾತಿ. ಜಾತಿ ಯಾವುದು ದೊಡ್ಡದು, ಯಾವುದು ಕೀಳು ಮೇಲು ಅಂತ ಯಾವುದೂ ಇಲ್ಲ, ಆಯಿತಾ? ಇದನ್ನೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಆಮೇಲೆ ನಿಮ್ಮೂರಲ್ಲಿ ಏನು ಪ್ರಾಬ್ಲಮ್ ಇದೆ ಅದ್ರ ಬಗ್ಗೆ ಮಾತ್ರ ಇದು ಮಾಡಿ. ಯುವಕರು ಇದೇನೆ, ಬೇಡಲಿಲ್ದಿದ್ದ ವಿಷಯಕ್ಕೆ ತಲೆ ಕೆಡಿಸ್ಕೊಳ್ತೀರ. ಬೇಕಾಗಿರೋದನ್ನು ಯಾವುದನ್ನು ನಾವು ಪಡ್ಕೊಳ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ನಿಮಗೆ ಕೆಲಸ ಬೇಕು, ನಿಮ್ಮ ಅಪ್ಪ ಅಮ್ಮಗೆ ಏನಾದರೂ ಹುಷಾರಿಲ್ಲ ಅಂದರೆ ಹಾಸ್ಪಿಟ್ಲಲ್ಲಿ ಫ್ರೀ ಟ್ರೀಟ್, ಆ ಥರದ್ರದ್ದು ಯೋಚನೆ ಮಾಡಿ. ಅದು ಬಿಟ್ಬಿಟ್ಟು ಕಲ್ಲು ಹೊಡಿಯೋದು, ಅವನ ಮನೆ ಹಾಳು ಮಾಡೋದು, ಅವ್ನಿಗೆ ಬೆಂಕಿ ಇಡೋದು, ಅವರ ವೆಹಿಕಲ್ಗೆ ಹಚ್ಚೋದು ಬೆಂಕಿನ, ಈ ಥರದ್ದು ಮಾಡೋದಕ್ಕೆ ಮುಂಚೆ ಹೋಗ್ತಾ ಇದ್ದೀರ. ಫಸ್ಟು ಸಿಟ್ಟು ಕಮ್ಮಿ ಮಾಡ್ಕೊಳ್ಳಿ. ಎಲ್ಲರಿಗೂ ಸಿಟ್ಟಿರುತ್ತೆ, ಎಲ್ಲಿ ತೋರಿಸ್ಬೇಕೋ ಅಲ್ಲಿ ತೋರಿಸ್ಬೇಕು. ಅದಕ್ಕೆ ಹೇಳ್ತಾ ಇದ್ದೀನಿ, ಬುದ್ಧಿವಾದನಾದರೂ ಅಂದ್ಕೊಳ್ಳಿ, ನಿಮಗೆ ವಾರ್ನಿಂಗ್ ಆದರೂ ಅಂದ್ಕೊಳ್ಳಿ, ನಾನೇನು ಮಾಡೋಕ್ಕಾಗಲ್ಲ, ಆಯಿತಾ? ಫಸ್ಟು ಸಮಾಜದ ಬಗ್ಗೆ ಯೋಚನೆ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.